ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, ಇದೇ ಜುಲೈ ಹದಿನೇಳನೇ ತಾರೀಕು ಬುಧವಾರ ನಮಗೆ ದೇವಶಯನಿ ಏಕಾದಶಿ ಅಥವಾ ತೊಲಿ ಏಕಾದಶಿ ಬಂದಿದೆ. ಈ ದಿನವೇ ನಮಗೆ ಅಮೃತ ಸಿದ್ಧಿ ಯೋಗ ಕೂಡ ಇದೆ. ಈ ಅಮೃತ ಸಿದ್ಧಿ ಯೋಗದಲ್ಲಿ ಮನೆಯಲ್ಲಿ ಕರ್ಪೂರದಿಂದ ಈ ಸಣ್ಣ ಕೆಲಸ ಮಾಡಿದ್ರೆ ಸಾಕು, ಅದ್ಭುತವಾದ ಪರಿಹಾರವನ್ನು ನೀವು ನೋಡ್ಬೋದು. ಹಾಗಾಗಿ ಯಾವ ಸಮಯದಲ್ಲಿ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಮಾಡೋದಕ್ಕೂ ಮುಂಚೆ ನೀವು ಸಂಕಲ್ಪವನ್ನು ಮಾಡ್ಕೊಬೇಕಾಗತ್ತೆ. ಸಂಕಲ್ಪ ಮಾಡಿಕೊಂಡು ನಾವು ಈ ರೀತಿಯಾಗಿ ಈ ಸಣ್ಣ ಕೆಲಸ ಮಾಡೋದ್ರಿಂದ ನಿಮ್ಮ ಏನು ಕಷ್ಟಗಳಿದೆ, ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಏಕಾದಶಿ ಮತ್ತು ಅಮೃತ ಸಿದ್ಧಿ ಯೋಗ ಒಂದೇ ದಿನ ಬಂದಿದೆ. ಹಾಗಾಗಿ ಯಾವುದೇ ಒಂದು ಪ್ರಮುಖ ಕೆಲಸಗಳನ್ನು ಪ್ರಾರಂಭಿಸಲು ನಾವು ಯಾವಾಗಲೂ ಶುಭ ಮುಹೂರ್ತಗಳನ್ನು ಪರಿಗಣಿಸಬೇಕು. ಅದೇ ರೀತಿಯಾಗಿ ಜ್ಯೋತಿಷ್ಯಗಳು ಕೂಡ ಹೇಳ್ತಾರೆ, ಅಮೃತ ಸಿದ್ಧಿ ಯೋಗ ಆಗ್ಬೋದು ಅಥವಾ ಸರ್ವಾರ್ಥ ಸಿದ್ಧಿ ಯೋಗವನ್ನು ಎಲ್ಲ ರೀತಿಯ ಕೆಲಸಗಳಿಗೆ ಮಂಗಳಕರ ಅಂತಲೇ ಪರಿಗಣಿಸಲಾಗುತ್ತೆ. ಅದೇ ರೀತಿಯಾಗಿ ನಾವು ಅಮೃತ ಸಿದ್ಧಿ ಯೋಗದಲ್ಲಿ ನೀವು ಏನಾದರೂ ಮಾಡಿದ್ರೆ ನಿಮ್ಮ ಎಲ್ಲ ಆಸೆಗಳು ಈಡೇರ್ತವೆ. ಈ ಯೋಗದಲ್ಲಿ ನೀವು ಯಾವುದೇ ಒಂದು ಕೆಲಸವನ್ನು ನೀವು ಮಾಡಲು ಖಚಿತಪಡಿಸ್ಕೊಂಡ್ರೆ ಅಥವಾ ಡೇಟ್ ಫಿಕ್ಸ್ ಮಾಡೋದಾಗಲಿ ಅಥವಾ ನಾನು ಈ ಟೈಮಲ್ಲಿ ಕೆಲಸ ಮಾಡ್ತೀನಿ ಅಂತ ನೀವು ಅಂದ್ಕೊಂಡ್ರೆ ಖಂಡಿತ ಆ ಕೆಲಸ ಆಗೇ ಆಗುತ್ತೆ. ಹಾಗಾಗಿ ಇದು ತುಂಬಾ ಒಳ್ಳೆಯ ಸಮಯ ಅಂತ ಹೇಳ್ಬೋದು. ಅಮೃತ ಸಿದ್ಧಿ ಯೋಗ ನಮಗೆ ಜುಲೈ ಹದಿನೇಳನೇ ತಾರೀಕು ಬುಧವಾರ ಬಂದಿದೆ. ಈ ದಿನ ನೀವು ರಾತ್ರಿ ಮಲಗೋದಕ್ಕಿಂತ ಮುಂಚೆ ಅಡುಗೆ ಮನೆಯಲ್ಲೇ ಈ ಕೆಲಸವನ್ನು ಮಾಡಬೇಕಾಗತ್ತೆ. ಮೊದಲು ಏನು ಮಾಡಬೇಕು ಅನ್ನೋದಾದರೆ, ಊಟ ಆದಮೇಲೆ ನೀವು ಶಿಂಕಲ್ಲಿರೋ ಪಾತ್ರೆಗಳು, ಎಂಜಲ ತಟ್ಟೆಗಳಾಗಲಿ ಪಾತ್ರೆಗಳಾಗಲಿ ಒಂದು ಪಾತ್ರೆ ಬಿಡ್ದಂಗೆ ಪೂರ್ತಿಯಾಗಿ ಕ್ಲೀನ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಶಿಂಕಲ್ಲಿ ಒಂದು ಲೋಟ ಆಗಲಿ ಒಂದು ತಟ್ಟೆ ಕೂಡ ಇರಬಾರ್ದು. ಆ ರೀತಿಯಾಗಿ ಕ್ಲೀನ್ ಮಾಡಬೇಕಾಗತ್ತೆ. ಒಂದೇ ದಿನ ಅಲ್ಲ, ನಾವು ಪ್ರತಿದಿನ ರಾತ್ರಿ ಮಲಗೋದಕ್ಕೂ ಮುಂಚೆ ಅಡುಗೆ ಮನೆಯೆಲ್ಲ ಪೂರ್ತಿ ಕ್ಲೀನ್ ಮಾಡಬೇಕಾಗತ್ತೆ. ಅಂದರೆ ನೀವು ಎಂಜಲ್ ತಟ್ಟೆಗಳನ್ನ ಇಡೋದು, ಪಾತ್ರೆಗಳನ್ನ ಅಡುಗೆ ಮಾಡಿರೋಂಥ ಪಾತ್ರೆಗಳನ್ನು ಎಲ್ಲ ಇಡೋದು ಈ ರೀತಿಯಾಗಿ ಮಾಡಬಾರ್ದು. ಮೊದಲು ಸ್ಟವ್ವಿಂದ ಹಿಡಿದು ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಂಡು ನಾವು ಶಿಂಕಲ್ಲಿರೋಂಥ ಪಾತ್ರೆಗಳನ್ನೆಲ್ಲ ಕ್ಲೀನ್ ಮಾಡಿ ನಾವು ಅಡುಗೆ ಮನೆ ಕ್ಲೀನ್ ಮಾಡಿ ಮಲಗಬೇಕಾಗತ್ತೆ. ಹಾಗಾಗಿ ನೀವು ಶಿಂಕಲ್ಲಿರೋ ಪಾತ್ರೆ ಒಂದು ಲೋಟ ಕೂಡ ಇರ್ಬೋದು, ಆ ರೀತಿಯಾಗಿ ಪೂರ್ತಿಯಾಗಿ ಕ್ಲೀನ್ ಮಾಡಿ ನೀವು ಸ್ಟೌವನ್ನೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಬೇಕಾಗತ್ತೆ. ನಂತರ ನೀವು ಒಂದು ಮಣ್ಣಿನ ಅಣತೆಯನ್ನು ತಗೊಳ್ಳಿ. ಮನೇಲಿ ಹಳೆದಿತ್ತು ಅಂದರೆ ಅದನ್ನೇ ಒಂಚೂರು ಬಟ್ಟೆಯಲ್ಲಿ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡು ಅದೇ ಹಣತೆಯನ್ನು ಯೂಸ್ ಮಾಡ್ಬೋದು. ಅಕಸ್ಮಾತ್ ಇರಲಿಲ್ಲ ಅಂದರೆ ಮಾತ್ರ ನೀವು ಹೊಸ ಹಣತೆಯನ್ನು ತೊಗೊಂಬರ್ಬೇಕಾಗತ್ತೆ. ನೀವು ಒಂದು ಮಣ್ಣಿನ ಅಣತೆಯನ್ನು ತೊಗೊಂಡು ಅದರಲ್ಲಿ ಎರಡು ಗ್ರೀನ್ ಕಲರ್ ಇರುವಂಥ ಏಲಕ್ಕಿಕಾಯಿ, ಎಲ್ಲೂ ಹೊಡೆದಿರಬಾರ್ದು, ಚೆನ್ನಾಗಿರುವಂಥ ಗ್ರೀನ್ ಕಲರ್ ಏಲಕ್ಕಿಯನ್ನು ಅದರ ಅಣತೆಯಲ್ಲಿ ಹಾಕಬೇಕಾಗತ್ತೆ. ನಂತರ ಐದು ಏಲಕ್ಕಿಯನ್ನು ಹಾಕಬೇಕು ನೀವು. ಅದು ಮಗ್ಗಿರುವಂಥ ಏಲಕ್ಕಿ ಚೆನ್ನಾಗಿರಬೇಕು. ಆ ಏಲಕ್ಕಿನೂ ಆ ಥರದ್ದು ಐದು ಏಲಕ್ಕಿಯನ್ನು ನೀವು ಆ ಮಣ್ಣಿನ ಅಣತೆಯಲ್ಲಿ ಹಾಕಬೇಕಾಗತ್ತೆ. ಕಾಲು ಟೀ ಸ್ಪೂನು ಅಥವಾ ಚಿಕ್ಕದ ಸ್ಪೂನ್ ಇದ್ದರೆ ಒಂದು ಅರ್ಧ ಟೀ ಸ್ಪೂನ್ ಆಗಷ್ಟು ನೀವು ಸೋಂಪನ್ನು ಹಾಕಬೇಕಾಗತ್ತೆ. ನಾವು ಅಡುಗೆಗೆಲ್ಲ ಪಲಾವ್ಗೆಲ್ಲ ಯೂಸ್ ಮಾಡ್ತೀರಲ್ಲ ಸ್ನೇಹಿತರೆ, ಆ ಸೋಂಪನ್ನು ನೀವು ಅರ್ಧ ಟೀ ಸ್ಪೂನ್ ಆಗಷ್ಟು ಹಾಕಬೇಕಾಗತ್ತೆ.
ಪಚ್ಚ ಕರ್ಪೂರ ಬೇಕಾಗುತ್ತೆ. ಅಕಸ್ಮಾತ್ ಪಚ್ಚ ಕರ್ಪೂರ ನಿಮ್ಮ ಮನೇಲಿ ಇರಲಿಲ್ಲ ಅಂದರೆ ದೇವ್ರ ಮನೇಲೇ ಇರುವಂಥ ಮಾಮೂಲಿ ಕರ್ಪೂರ ಕೂಡ ಇಡ್ಬೋದು. ಇದನ್ನು ಇಟ್ಟು ನೀವು ಮೊದಲು ಗ್ಯಾಸ್ ಎಲ್ಲ ಆಫ್ ಮಾಡಿ ಮೊದಲು ಸ್ಟವ್ ಎಲ್ಲ ನೀವು ನೋಡ್ಕೊಳ್ಳಿ ನೀಟಾಗಿ. ನಂತರ ನೀವು ಅಡುಗೆ ಮನೇಲಿ ಮಧ್ಯದಲ್ಲಿ ನೀವು ಇದನ್ನು ಹಚ್ಚಬೇಕಾಗತ್ತೆ. ನೆಲದಲ್ಲೇ ಹಚ್ಚಬೇಕು ಇದನ್ನು. ಯಾವುದೇ ರೀತಿಯ ನೀವು ಕಬ ಇದ್ರ ಮೇಲೆಲ್ಲ ಹಚ್ಚಕ್ಕೆ ಹೋಗ್ಬೇಡಿ, ನೆಲದಲ್ಲೇ ಮಧ್ಯದಲ್ಲಿ ಹಚ್ಚಬೇಕಾಗತ್ತೆ. ಈ ಕರ್ಪೂರವನ್ನು ಹಚ್ಚಿ ನೀವು ಒಂದು ಐದು ನಿಮಿಷಗಳ ಕಾಲ ಅಲ್ಲೇ ನಿಂತ್ಕೊಳ್ಳಿ ಅಥವಾ ಕೂತ್ಕೊಳ್ಳಬಹುದು. ಕೂತ್ಕೊಂಡು ನೀವು ಬೇಡ್ಕೊಬೇಕಾಗತ್ತೆ. ನನ್ನ ಗಂಡ ಹೊರ ಹೊರಗಡೆ ದುಡಿಯೋಕ್ಕೆ ಹೋಗ್ತಾ ಇದ್ದಾನೆ, ಅವನಿಗೆ ಅಭಿವೃದ್ಧಿ ಅನ್ನೋದು ಆಗಬೇಕು, ನಮ್ಮ ಮನೆಯಲ್ಲಿರುವಂಥ ನೆಗೆಟಿವ್ ಎನರ್ಜಿ ಎಲ್ಲ ಆಚೆ ಹೋಗಬೇಕು, ನಮ್ಮ ಮನೆಯಲ್ಲಿ ದುಡಿದಂಥ ಹಣ ನಮ್ಮ ಮನೆಯಲ್ಲಿ ಉಳಿಯೋದಕ್ಕೆ ಶುರು ಆಗಬೇಕು, ನಾವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರು ನಮಗೆ ಅದರಲ್ಲಿ ಜಯ ಅನ್ನೋದು ಸಿಗಬೇಕು ಅಂತ ನೀವು ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಬೇಕು, ಆರೋಗ್ಯ ಬೇಕು, ಎಲ್ಲರೂ ಚೆನ್ನಾಗಿ ಆರೋಗ್ಯವಾಗಿರಬೇಕು, ನಮ್ಮ ಮನೆಗೆ ಬಂಧು ಬಳಗದವರೆಲ್ಲರೂ ಬರಬೇಕು ಅಂತ ನೀವು ಆ ಕರ್ಪೂರ ಏನು ಉರಿತಾ ಇರುತ್ತಲ್ಲ, ಚಿಟಪಟ ಅಂತ ಉರಿತಾ ಇರುತ್ತಲ್ಲ, ಆ ಟೈಮಲ್ಲಿ ನೀವು ಬೇಡ್ಕೊಬೇಕಾಗತ್ತೆ. ಎಷ್ಟೊತ್ತು ಹುರಿಯುತ್ತೋ ಅಷ್ಟು ಹೊತ್ತು ನೀವು ಅಲ್ಲೇ ನಿಂತ್ಕೊಳ್ಳೋದು ಅಥವಾ ಕೂತ್ಕೊಂಡು ನೀವು ಇದನ್ನೆಲ್ಲ ನೀವು ಬೇಡ್ಕೊಬೇಕಾಗತ್ತೆ. ಯಾವುದೇ ಒಂದು ಬೇಡ್ಕೊಬೇಕಂದ್ರೂ ನಾವು ಮೊದಲು ಸಂಕಲ್ಪ ಮಾಡ್ಕೊಬೇಕು. ನಾನು ಈ ರೀತಿಯಾಗಿ ಮಾಡ್ತಾ ಇದ್ದೀನಿ, ನನಗೆ ಒಳ್ಳೇದಾಗಬೇಕಪ್ಪ ಅಂತ ನಿಮ್ಮ ಮನೆ ದೇವರನ್ನು, ನಿಮ್ಮ ಕುಲದೇವರನ್ನು ಸಂಕಲ್ಪ ಮಾಡಿಕೊಂಡು, ನಂತರ ಗಣೇಶನನ್ನು ನೀವು ಸಂಕಲ್ಪ ಮಾಡಿಕೊಂಡು, ನಂತರ ಅಗ್ನಿದೇವನನ್ನು ನೀವು ಬೇಡಿಕೊಂಡು ನೀವು ಈ ರೀತಿಯಾಗಿ ಸುಡಬೇಕಾಗತ್ತೆ. ನಾವು ಯಾವುದೇ ಒಂದು ಕೆಲಸ ಮಾಡಬೇಕಂದ್ರೂ ಮೊದಲು ನಾವು ಮನೆ ದೇವರನ್ನು, ಕುಲದೇವರನ್ನು ನೆನಪು ಮಾಡಿಕೊಂಡು ಅವರಿಗೆ ಒಂದು ನಮಸ್ಕಾರ ಹಾಕಿನೇ ನಾವು ಬೇರೆ ಕೆಲಸವನ್ನು ಮಾಡಬೇಕಾಗತ್ತೆ. ಹಾಗೆ ಅಮೃತ ಸಿದ್ಧಿ ಯೋಗದಲ್ಲಿ ನೀವು ಬುಧವಾರ ಹದಿನೇಳನೇ ತಾರೀಕು ಜುಲೈ ಈ ದಿನ ರಾತ್ರಿ ಎಷ್ಟೊತ್ತಾದರೂ ಪರವಾಗಿಲ್ಲ ಸ್ನೇಹಿತರೆ, ನೀವು ಯಾವ ಟೈಮಲ್ಲಿ ಮಲ್ಕೊಂತೀರೋ ಅದೇ ಟೈಮಲ್ಲೇ ಮಾಡಿ. ಅಕಸ್ಮಾತ್ ನನಗೆ ಪಾತ್ರೆ ತೊಳೆಯೋಕ್ಕಾಗಲ್ಲ, ನನಗೆ ಬೆಳಗ್ಗೆ ಸರ್ವೆಂಟ್ ಬರ್ತಾಳೆ ಅವಳೇ ತೊಳಿತಾಳೆ ಅಂದರೆ ನೀವು ಅಟ್ಲೀಸ್ಟ್ ಅದ್ರ ಮೇಲೆಲ್ಲ ಪೂರ್ತಿ ನೀರು ಬಿಟ್ಬಿಡಿ. ಏನಕ್ಕೆ ಅಂತಂದರೆ ನಮ್ಮ ಊಟ ಮಾಡಿದ ತಟ್ಟೆಗಳೆಲ್ಲ ಒಣಗಬಾರ್ದು, ಹಾಗಾಗಿ ಅದರಲ್ಲೆಲ್ಲ ನೀರು ಬಿಟ್ಟು ತೊಳೆದ್ರೆ ತುಂಬಾ ಒಳ್ಳೆಯದು. ಅಟ್ಲೀಸ್ಟ್ ಆ ದಿನ ಆದರೂ ನೀವು ತೊಳೆದು ಈ ರೀತಿಯಾಗಿ ಪೂ ನೀವು ದೀಪ ಹಚ್ಚಿದ್ರೆ ಒಳ್ಳೆಯದು. ಅಕಸ್ಮಾತ್ ತೊಳೆಯೋಕ್ಕಾಗೋದೇ ಇಲ್ಲ, ನನಗೆ ತುಂಬ ಕೋಲ್ಡ್ ಆಗುತ್ತೆ, ಅಥವಾ ಬೆಳಗ್ಗೆ ಸರ್ವೆಂಟ್ ಬರ್ತಾಳೆ, ನಂಗೆ ತುಂಬ ಕೆಲಸ ಆಗುತ್ತೆ, ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗಬೇಕು, ನಾನು ಬೇಗ ಎದ್ದೇಳೋಕ್ಕಾಗಲ್ಲ ಅನ್ನೋರು ನೀವು ಆ ತಟ್ಟೆಗಳಿಗೆಲ್ಲ ಪಾತ್ರೆಗಳಿಗೆಲ್ಲ ನೀರು ತುಂಬಿಸಿ ನೀವು ಈ ಕೆಲಸವನ್ನು ಮಾಡಬೇಕಾದ್ರೆ. ಆದರೆ ಕಂಪಲ್ಸರಿ ಅಡುಗೆ ಮನೆ ಕ್ಲೀನ್ ಮಾಡಿ ಸ್ಟವ್ ಎಲ್ಲ ಕ್ಲೀನ್ ಮಾಡಿನೇ ಈ ಕೆಲಸ ಮಾಡಬೇಕಾಗತ್ತೆ. ಎಲ್ಲ ಇದು ಏನು ತೋರಿಸಿದ್ದೀನಿ ನೋಡಿ, ಆ ಪದಾರ್ಥಗಳೆಲ್ಲ ನಿಮ್ಮ ಅಡುಗೆ ಮನೆಯಲ್ಲಿ ಸಿಗುವಂಥ ಪದಾರ್ಥಗಳು. ಈ ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ನಾವು ಅಮೃತ ಸಿದ್ಧಿ ಯೋಗದಲ್ಲಿ ಮಾಡೋದ್ರಿಂದ ನಮ್ಮ ಏನು ಅಂದುಕೊಂತೀರೋ ಅದು ಅತಿ ಶೀಘ್ರವಾಗಿ ನಮಗೆ ಆಗತ್ತೆ. ಅಮೃತ ಸಿದ್ಧಿ ಯೋಗದಲ್ಲಿ ನಾವು ಏನು ಅಂದ್ಕೊಂಡ್ರೆ ಅದು ಶೀಘ್ರವಾಗಿ ಆಗತ್ತೆ. ಮನೆಯಲ್ಲಿ ವಯಸ್ಸಿಗೆ ಬಂದಿರೋ ಮಕ್ಕಳಿದ್ದಾರೆ, ಅವರಿಗೆ ಮದುವೆ ಆಗ್ತಾ ಇಲ್ಲ ಅನ್ನೋದಾಗಲಿ, ಮದುವೆ ಆಗಿದೆ ಸಂತಾನ ಭಾಗ್ಯ ಆಗ್ತಾ ಇಲ್ಲ, ನಿಮಗೇನೇನು ಆಸೆ ಇರುತ್ತೆ ನೋಡಿ ಎಲ್ಲವನ್ನು ಹೇಳ್ಕೊಂಬೋದು ಸ್ನೇಹಿತರೆ. ಅದರಲ್ಲೂ ಈ ಸರಿ ನಮಗೆ ದೇವಶಯನಿ ಏಕಾದಶಿ ಮತ್ತು ಹಾಗೆಯೇ ಅಮೃತ ಸಿದ್ಧಿ ಯೋಗ ಎರಡೂ ಒಂದೇ ದಿನ ಬಂದಿದೆ, ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು.
ಹಾಗಾಗಿ ಇಂತಹ ದಿನಗಳು ಮತ್ತೆ ಮತ್ತೆ ಬರಲ್ಲ. ಹಾಗಾಗಿ ನೀವು ಸಂಕಲ್ಪದೊಡನೆ ನೀವು ಈ ರೀತಿಯಾಗಿ ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗತ್ತೆ. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ಏನಾದರೂ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.